ಮಿತ್ರರೇ, ಈಗಾಗಲೇ ಬಹಳಷ್ಟು ಮಾತಾಡಿದ್ದಾರೆ. ನನ್ನ ಒಂದು ನಿವೇದನೆ ಏನು ಅಂದರೆ, ನಾನು ಕಳೆದ ವರ್ಷ ಈ ನಿಮ್ಮ ಈ ಕ್ಷೇತ್ರದ ನಾನು ಶಾಸಕನಾಗಿದ್ದೆ. ಆ ಶಾಸಕನಾದ ಅವಧಿಯಲ್ಲಿ ನಾನು ಪಕ್ಷ ನಿಷ್ಠೆ ಮತ್ತು ಕೆಲವು ತಾತ್ವಿಕವಾಗಿ ನಾನು ಕೆಲಸ ಮಾಡಿದ್ದೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಯಾವುದೇ ಮುಖಂಡರಿಗೆ ನೋವಾಗಿದ್ದರೆ ಈ ಸಂದರ್ಭದಲ್ಲಿ ನಾನು ಕ್ಷಮೆ ಕೇಳ್ತೇನೆ, ವಿಷಾದ ವ್ಯಕ್ತಪಡಿಸ್ತೀನಿ. ಕಾರಣ ಯಾಕಂದರೆ, ಕಳೆದ ವರ್ಷ ನಾನು ಆ ಯಾವ ಪಕ್ಷದಲ್ಲಿದ್ದೆ, ಈ ಬಾರಿ ನಾನು ಕಾಂಗ್ರೆಸ್ಸಿನ ಪಕ್ಷದ ತತ್ವ, ನಿಷ್ಠೆ ಮತ್ತು ನಮ್ಮ ಜಯಪ್ರಕಾಶ್ ಹೆಗಡೆಯವರ ಒಂದು ಅಭ್ಯರ್ಥಿತನ ಮೆಚ್ಚಿ ನಾನು ಕಾಂಗ್ರೆಸ್ಗೆ ಬೆಂಬಲ ಸದಸ್ಯರ ಮಾಡಿ ಇವತ್ತು ನಿಮ್ಮ ಮಧ್ಯೆ ನಾನಿದ್ದೀನಿ ಸ್ನೇಹಿತರೆ. ಇವ್ರೇನೇನು ಮಾತಾಡಿದ್ರು ಆ ವಿಷಯನ ಬಿಟ್ಟು ನಾನು ಬೇರೆ ವಿಷಯ ಮಾತಾಡ್ತೀನಿ. ಒಂದು ವಿಷಯ, ಇಲ್ಲಿ ತಲೆಮಾರನ್ನು ನೋಡಿದ್ರೆ ಕೆ ಸಿ ಅವರು ಒಬ್ಬರೇ ಮಾತ್ರ ಕಾಂಗ್ರೆಸ್ಸಿನ ಸ್ವಲ್ಪ ಹಳೆಯ ತಲೆಮಾರಿಗೆ ಸೇರ್ತಾರೆ. ಇನ್ನೆಲ್ಲ ಕಾಂಗ್ರೆಸ್ಸಿನ ಹೊಸ ತಲೆಮಾರಿನವರು ಅನ್ನೋ ನನಗೆ ಕಾಣುತ್ತೆ. ಅಲ್ಲೊಬ್ರು ಇನ್ನೊಬ್ರು ಇರ್ಬೋದು, ಇನ್ನೊಬ್ರು ಅಲ್ಲಿದ್ದಾರೆ, ಇರ್ಬೋದು. ಕಾಂಗ್ರೆಸ್ಸಲ್ಲಿ ನಾವು ಯಾಕಿದ್ದೀವಿ ಅಂತ ಬಹುಶಃ ಯಾರಿಗಾದ್ರೂ ಅಷ್ಟು ಡೀಪ್ ಆಗಿ ಸ್ವಲ್ಪ ಕಡಿಮೆ ಅಂತ ನಾನು ಅನ್ಕೊಂಡಿದ್ದೀನಿ. ಕಾಂಗ್ರೆಸ್ ಎಲ್ಲ ಆಯಾಮದಲ್ಲೂ ಕೂಡ ಇವತ್ತು ದೇಶದ ಅಭಿವೃದ್ಧಿ ಕೊಂಡೊಯ್ಯುವಂಥ ಪಕ್ಷ. ಅವರು ಅಲ್ಲೊಂದು ಜೆ ಡಿ ಎಸ್ ಇದೆ, ಅಲ್ಲೊಂದು ಬಿ ಜೆ ಪಿ ಇದೆ, ಅದಕ್ಕೆ ನಾನು ಕಾಂಗ್ರೆಸ್ಗೆ ಇದ್ದೀನಿ ಅಂತ ಅನ್ನೋ ಪ್ರಶ್ನೆ ಅಲ್ಲದು. ಕಾಂಗ್ರೆಸ್ಸಿಗೆ ಬಹಳ ಉಜ್ವಲವಾದ ಭವಿಷ್ಯ ಇದೆ. ಅರವತ್ತು ಸುಮಾರು ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಮಾಡಿ ಇಲ್ಲಿವರೆಗೂ ಸ್ವತಂತ್ರ ಗಳಿಸುವ ಹೋರಾಟ ಮಾಡಿ ನೆಹರು ಪ್ರಪ್ರಥಮ ಪ್ರಧಾನಮಂತ್ರಿಯಾಗಿ ಇವತ್ತು ಇಲ್ಲಿವರೆಗೂ ದೇಶನ ಬಹಳ ಅಭಿವೃದ್ಧಿಯತ್ತ ಕೊಂಡೊಯ್ದರು ಕಾಂಗ್ರೆಸ್. ಇವತ್ತು ಇವತ್ತು ಬಿ ಜೆ ಪಿ ಹೇಳ್ತಾರೆ, ನಾವು ಬಹಳ ಕೆಲಸ ಮಾಡಿದ್ವಿ, ಕಾಂಗ್ರೆಸ್ ಏನೂ ಮಾಡಿರಲಿಲ್ಲ ಅನ್ನೋ ಮಾತನ್ನು ಕೂಡ ಹೇಳ್ತಾರೆ ಹೇಳ್ತಿದ್ದಾರೆ. ಒಂದು ನಿಮ್ಮೆದುರಿಗೆ ಹೇಳೋಂಥ ವಿಷಯ ಅಂದ್ರೆ, ಇವತ್ತು ಒಂದೇ ಮಾತ್ರ B J P B J P ಅವರು ಬಹಳ ಬರ್ತಿರ್ತಾರಲ್ಲ, ಒಂದೇ ಮಾತರಂ, ಅದನ್ನ ಕಾಂಗ್ರೆಸ್ ಮಾ ಕಾಂಗ್ರೆಸ್ ಮಾಡಿದ್ದು, ಕಾಂಗ್ರೆಸ್ ಜಾರಿಗೆ ಬಂದಿದ್ದು ಒಂದೇ ಮಾತರಂ. ಜನಗಣಮನ ಅದನ್ನ ಕಾಂಗ್ರೆಸ್ ಮಾಡಿದ್ದು, ರಾಷ್ಟ್ರಧ್ವಜ ಅದನ್ನ ಕಾಂಗ್ರೆಸ್ ಮಾಡಿದ್ದು. ಬಿಜೆಪಿ ಇವತ್ತು ನಮ್ದೇ ಅಂತಾರೆ, ಒಂದೇ ಮಾತ್ರ ನಮ್ದೇ ಅಂತಾರೆ, ಬಲೋ ಭಾರತ್ ಮಾತಾಕಿ ಅಂತ ಕೂಗ್ತಾರೆ ಬಿಜೆಪಿ ಅವರು ನಮ್ದೇ ಅಂತ. ಅದನ್ನ ಯಾರು ಮಾಡಿದ್ದು ಗೊತ್ತಾ?
ಸುಭಾಷ್ ಚಂದ್ರ ಬೋಸ್ ಅವರು ಜರ್ಮನಿಗೆ ಹೋಗಿರ್ತಾರೆ, ನನಗೆ ಸಹಾಯ, ಸ್ವತಂತ್ರಕ್ಕೆ ಸಹಾಯ ಮಾಡಿ ಅಂತ. ಅಲ್ಲೊಬ್ಬ ಆಂಧ್ರ ಪ್ರದೇಶದಲ್ಲಿ ಒಬ್ಬ ಅಬ್ದುಲ್ ಹಸನ್ ಅಂತ ಸಿಗ್ತಾನೆ. ಅವಾಗ ಹಲೋ ಅಂತಾರೆ ಸುಭಾಷ್ ಚಂದ್ರ ಬೋಸ್. ಅವಾಗ ಅವನು ಅಬ್ದುಲ್ ಹಸನ್ ಹೇಳ್ತಾನೆ, ಹಲೋ ಅಲ್ಲ, ಹಲೋ ಅಲ್ಲ, ಹಲೋ ಭಾರತ್ ಮಾತಾಕಿ ಅಂತ ಅಬ್ದುಲ್ ಹಸನ್ ಹೇಳ್ಕೊಡುದು. ಅಬ್ದುಲ್ ಹಸನ್ ತಂದೆ ಆಂಧ್ರ ಪ್ರದೇಶದಲ್ಲಿ ಡಿ ಸಿ. ಅವ್ರು ಹೇಳ್ಕೊಟ್ಟಿದ್ದು ಬಿಜೆಪಿ ಒಂದೇ ಬಲೋ ಭಾರತ್ ಮಾತಾಕಿ ಅಂತ ಕೂಗಾಡ್ತಾರೆ. ಯಾವ ಅವರ ಕೊಡುಗೆ ಅಲ್ಲ. ಮೋದಿಜಿಯವರು ಕಳೆದ ಹತ್ತು ವರ್ಷದಿಂದ ಏನು ಮಾಡ್ದಲೆ ಇವತ್ತು ನಾನು ದೇಶ ಕಟ್ಟಿದೆ ಅಂತ ಹೇಳ್ತಿದ್ದಾರೆ. ಹತ್ತು ಕಳೆದ ಹತ್ತು ವರ್ಷದಿಂದ ಏನೂ ಮಾಡಿಲ್ಲ, ಒಂದು ಡ್ಯಾಮನ್ನು ಕಟ್ಟಿಲ್ಲ, ಒಂದು ಏರೋ ಒಂದು ಏರೋಪ್ಲೇನ್ ಕೂಡ ಪ್ರಸ್ತಾಪನೆ ಮಾಡಿಲ್ಲ, ಎಲ್ಲೂ ಕೂಡ ಮಾಡಿಲ್ಲ. ಯಾವುದು I I ಇವತ್ತು ಇಸ್ರೋ ಇರ್ಬೋದು, I I M ಇರ್ಬೋದು, ಎಲ್ಲವೂ ಕೂಡ ಕಾಂಗ್ರೆಸ್ ಕಾಲದಲ್ಲಿ ಆಗಿ, ನೆಹರು ಕಾಲದಲ್ಲಿ ಆಗಿ ಅವೆಲ್ಲ ಕೂಡ. ಇಷ್ಟೊಂದು ದೊಡ್ಡ ಹೇಳಕ್ಕೆ ಹೇಳಿದ್ರೆ ಇಡೀ ದಿನ ಬೇಕಾಗುತ್ತೆ ಅಂತ ಒಂದು ಕೆಲಸ ಮಾಡಿದೆ. ಇವತ್ತು ಇಡೀ ನಮ್ಮ ದೇಶದಲ್ಲಿ ರೈತರ ಸಾಲ ಎಷ್ಟಿರ್ಬೋದು ನಿಮ್ಗೆ ಗೊತ್ತಾ? ಎರಡು ಕಾಲು ಲಕ್ಷ ಕೋಟಿ ಇದೆ ರೈತರ ಸಾಲ, ಎರಡು ಕಾಲು ಲಕ್ಷ ಕೋಟಿ ಇಡೀ ದೇಶದಲ್ಲಿ. ಆದ್ರೆ ಇವರು ಕಾರ್ಪೊರೇಟ್ಗೆ ಹನ್ನೊಂದು ಲಕ್ಷ ಕೋಟಿ, ಹನ್ನೊಂದು ಲಕ್ಷ ಕೋಟಿನ ಮೋದಿಯವರು ಮನ್ನಾ ಮಾಡಿದ್ದಾರೆ. ರೈತರಿಗೆ ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ? ಎರಡು ಕಾಲು ಲಕ್ಷ ಕೋಟಿನ ತೆರಿಗೆ ಮನ್ನಾ ಮಾಡಿದ್ದಾರೆ. ಯಾರಿಗೆ? ಶ್ರೀಮಂತರ ಕಂಪನಿಗಳಿಗೆ. ಎರಡು ಕಾಲು ಲಕ್ಷ ಕೋಟಿ ಶ್ರೀಮಂತರ ಕಂಪನಿಗಳಿಗೆ ಮನ್ನಾ ಮಾಡಿದ್ದಾರೆ. ಇವತ್ತು ರೈತರಿಗೆ ಏನು ಮಾಡಲಿಲ್ಲ. ಕರ್ನಾಟಕಕ್ಕೆ ಭೀಕರ ಬರಗಾಲ ಬಂದಿದೆ. ನಿಜವಾದ್ರೆ ಇವತ್ತು ನಯಾ ಪೈಸೆ ಕೊಟ್ಟಿಲ್ಲ, ಒಂದು ನಯಾ ಪೈಸೆ ಕೊಟ್ಟಿಲ್ಲ. ಈ ತರ ಮಲತಾಯಿ ಧೋರಣೆ ಮಾಡ್ತಿದ್ದಾರೆ. ಪ್ರತಿದಿನ ಸರ್ವಾಧಿಕಾರದ ಹೆಜ್ಜೆಗಳನ್ನ ಇಡ್ತಾ ಮುಂದೆ ಸಾಕ್ತಿದ್ದಾರೆ ಮೋದಿಯವರು ಮತ್ತೆ ಅಮಿತ್ ಶಾ ಅವರು. ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಸರ್ವಾಧಿಕಾರನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಒಂದೇ ಒಂದು ಕಾರಣ ಹೇಳಿದ್ರು ಅಷ್ಟೇ, ಯಾವ ಗೆಲ್ ಬಿಜೆಪಿ ಗೆಲ್ಲಬೇಕಾದ ಕಾರಣ ಒಂದೇ ಒಂದು ಮಾತು ಹೇಳೋದು, ಹಿಂದೂ ಮುಸ್ಲಿಮು ಪಾಕಿಸ್ತಾನ, ಹಿಂದೂ ಮುಸ್ಲಿಂ ಪಾಕಿಸ್ತಾನ. ನೀವೆಲ್ಲ ಟಿವಿಯಲ್ಲಿ ನೋಡಿದ್ರಿ ಸ್ನೇಹಿತರೆ, ಟಿವಿಯಲ್ಲಿ ನೋಡಿದ್ರಿ. ಚೀನಾ ಚೀನಾ ಭಾರತದ ಒಳಗೆ ನುಗ್ಗಿ ಮೂವತ್ತು ಗ್ರಾಮಗಳಿಗೆ ಚೀನಾದ ಹೆಸರಿಟ್ಟಿದೆ. ಭಾರತದ ಗಡಿ ಒಳಗೆ ನುಗ್ಗಿ ಮಿಜೋರಾಂನಲ್ಲಿ ಮೂವತ್ತು ಗ್ರಾಮಗಳಿಗೆ ಚೀನಾದ ಹೆಸರಿಟ್ಟಿದೆ. ಆದ್ರೆ ಭಾರತದ ಮಾತಾಡ್ತಿಲ್ಲ, ಮಾತಾಡ ತಾಕತ್ತಿಲ್ಲ. ದಿನ ಬೆಳಗಾದ್ರೆ ಪಾಕಿಸ್ತಾನ, ಪಾಕಿಸ್ತಾನ, ಪಾಕಿಸ್ತಾನದಲ್ಲಿ ತಿನ್ನಕ್ಕೆ ಅನ್ನ ಇಲ್ಲ.
ಒಂದು ಲೀಟರ್ ಡೀಸೆಲ್ಗೆ ಇನ್ನೂರ ಎಂಬತ್ತೊಂಬತ್ತು ರೂಪಾಯಿ, ಅಷ್ಟೊಂದು ಕಷ್ಟದಲ್ಲಿದೆ. ಚೀನಾ ನಮ್ಮ ಮಧ್ಯೆ ಆಕ್ರಮಣ ಮಾಡ್ತಿದ್ದಾರೆ. ಹದಿನೇಳು ಗ್ರಾಮಗಳಿಗೆ ಕುಡಿಯುವ ನೀರನ್ನು ಚೀನಾ ನಮ್ಮ ಭಾರತ ಹಳ್ಳಿಗಳಿಗೆ ಕೊಡ್ತಿದ್ದಾರೆ. ಅದಕ್ಕೆ ಉಸಿರೇ ಇಲ್ಲ. ನರೇಂದ್ರ ಮೋದಿಯವರು ಉಸಿರು ಬಿಡ್ತಾ ಇಲ್ಲ. ಹೀಗೆ ಅನೇಕ ತಪ್ಪು ನೀತಿಗಳಿಂದ ದೇಶ ಒಂದಲ್ಲ ಒಂದಿನ ದಿವಾಳಿ ಆಗುತ್ತೆ. ಇವತ್ತು ಅಚ್ಚಾ ದಿನ್ ಅಂತ ಹೇಳಿದ್ರು, ನಾವು ಅಚ್ಚಾ ದಿನ್ ಮಾಡ್ತೀವಿ ಅಂತ ಹೇಳಿದ್ರು. ಅಚ್ಚಾ ದಿನ್ ನೋಡಿದ್ರ ಇಪ್ಪತ್ತೆರಡುವರೆಗೆ ಇಪ್ಪತ್ತೆರಡು ಇಪ್ಪತ್ತೆರಡರ ಹೊತ್ತಿಗೆ ಎಲ್ಲರಿಗೂ ಸೂರು ಕೊಡ್ತೀವಿ ಅಂತ ಹೇಳಿದ್ರು, ಕೊಡ್ಲಿಲ್ಲ. ನೂರು ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಲಿಲ್ಲ. ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳಿದ್ರು, ಮಾಡಲಿಲ್ಲ. ಎರಡು ಕೋಟಿ ಜನ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು, ಮಾಡಲಿಲ್ಲ. ಯಾವ ಕೆಲಸನೂ ಮಾಡಲಿಲ್ಲ. ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಪದವೀಧರರಿದ್ದಾರೆ ದೇಶದಲ್ಲಿ, ಇಪ್ಪತ್ತೈದು ಪರ್ಸೆಂಟು. ಆ ಇಪ್ಪತ್ತೈದು ಜ ಪರ್ಸೆಂಟಲ್ಲಿ ನಲವತ್ತು ಪರ್ಸೆಂಟ್ ಜನರಿಗೆ ನಿರುದ್ಯೋಗ ಕಾಡ್ತಾ ಇದೆ. ನಲವತ್ತು ವರ್ಷದಲ್ಲಿ ಎಷ್ಟು ಎಂದೂ ಕಾಡದಂಥ ನಿರುದ್ಯೋಗ ಭಾರತದಲ್ಲಿ ಮಾಡಲಿಲ್ಲ. ಅಚ್ಚಾ ದಿನ ಅಚ್ಚಾ ದಿನ ಅಂತ ಕೂಗಾಡ್ತಾರೆ. ಅದಕ್ಕೆ ನೀವೆಲ್ಲ ನೋಡಿರ್ಬೋದು ವಾಟ್ಸಪ್ಪಲ್ಲಿ, ಒಬ್ಬ ರಾಜ ಒಂದು ಕುರಿ ಸಾಕ ಕತ್ತೆ ಸಾಕಿದ್ದಂತೆ. ಆ ಕತ್ತೆ ಕತ್ತೆ ಆ ಕತ್ತೆನ ಮೇಯಕ್ಕೆ ಬಿಟ್ಟಿದ್ದಂತೆ, ಎಲ್ಲ ಕಾಡಲ್ಲಿ ಮೇಯಕ್ಕೆ ಬಿಟ್ಟಿದ್ದಂತೆ. ಅಲ್ಲಿ ಇನ್ನೊಂದು ಕತ್ತೆ ಬಂತಂತೆ. ಅಲ್ಲೋ ಯಾಕೋ ನಿನ್ನ ಮೈ ಇಷ್ಟೆಲ್ಲ ಗಾಯ ಆಗಿದೆ ಅಂತ ಹೇಳಿದ್ರು. ನಮ್ಮ ರಾಜ ನನ್ನ ಒಡೆಯ ಬಹಳ ಹೊಡಿತಾರೆ ಅಂತ ಮೈಯೆಲ್ಲ ಗಾಯ ಆಗಿದೆ ಅಂತ ಹೇಳ್ತಾರೆ. ಮತ್ತೆ ಅಲ್ಲೇ ಹಾಕಿದ್ಯಾ ಬಿಟ್ಟು ಬಂದ ಬಿಟ್ಟು ಬರೋಕ್ಕೆ ಆ ರಾಜನಿಗೆ ಒಬ್ಬ ಮಗಳಿದ್ದಾಳೆ. ಆ ನೀನು ಮುಂದೆ ಕತ್ತೆ ಕೊಡ್ತೀನಿ, ಕತ್ತೆ ಮದುವೆ ಮಾಡ್ತೀನಿ ಅಂತ ಬೈತಾ ಇರ್ತಾನೆ, ನನಗೆ ಕೊಡ್ತಾನಂತ ಕಾಯ್ತಾ ಕೂತೀನಿ ಅಂತ. ಆ ಥರ ಅಚ್ಚಾ ದಿನ ಇವತ್ತು, ಆ ಥರ ಅಚ್ಚಾ ದಿನ ಇವತ್ತು ಭಾರತಕ್ಕೆ ಬಂದಿದೆ. ಸ್ನೇಹಿತರೆ, ನಾವು ಮುಂದಿನ ದಿನಗಳಲ್ಲಿ ಎಲ್ಲರೂ ಮಾಧ್ಯಮಗಳು ಹೇಳ್ತಿದ್ದಾರೆ ಮೋದಿ ಆಗಲಿ ಮೋದಿ ಆಗಲಿ ಅಂತ ನಾವು ಹೇಳಿಲ್ಲ, ಮೋದಿ ಅನ್ನೋದನ್ನ ಮಾಧ್ಯಮಗಳು ಹೇಳ್ತಾ ಇದ್ದಾರೆ. ನಾವು ಮೋದಿ ಆಗಲಿ ನೀವು ಹೇಳಿದ ಪಾಡಿಗೆ ಅವ್ರು ಹೇಳಿದೆ, ಇಂಥ ಸಂಕಷ್ಟದಲ್ಲಿ ಕೂಡ ನಾವು ಕಳಸದಲ್ಲಿ ಬಿಜೆಪಿ ಬಿಜೆಪಿಯನ್ನು ಹಿಮ್ಮೆಟ್ಟಿಸಿ ಕಾಂಗ್ರೆಸ್ ಲೀಡ್ ತರಬೇಕು, ತರಲೇಬೇಕು. ಆ ಹೆಸರು ಯಾರಿಗೆ ಬರುತ್ತೆ ಹೇಳಿ? ನಿಮ್ಗೆ ಸಲ್ಲುತ್ತೆ. ನಾನು ಕೂಡ ಬರೀ ಬ್ರಾಹ್ಮಣರ ಮನೆಗೆ ಸೀಮಿತವಾಗಿದ್ದ ಬಿಜೆಪಿಯನ್ನ ಗುಡಿಸಲು ತರನೇ ಬಿಟ್ಟಿದ್ದೆ ಬಿಟ್ಟಿದ್ದೆ ನಾನು ಮಾಡಿದ ತಪ್ಪಾಯ್ತು. ಪುನಃ ವಾಪಸ್ ಕರ್ಕೊಂಡು ಬರ್ಬೇಕು, ಗುಡಿಸಲಿಂದ ಮತ್ತೆ ವಾಪಸ್ ಕರ್ಕೊಂಡು ಬಂದು ಕಾಂಗ್ರೆಸ್ ಸೇರಿಸ್ಬೇಕು. ಎರಡು ಮೂರು ದಿನ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ, ಪ್ರತಿ ಗಿರಿಜನ ಹಾಡಿಯಲ್ಲಿ, ಪ್ರತಿ ಎಸ್ ಸಿ ಎಸ್ ಟಿ ಹಾಡಿ ಹಾಡಿಗಳಲ್ಲಿ ನಾನು ಸುತ್ತಾಡ್ತೀನಿ. ಎಲ್ಲರ ಮನೆಗೆ ಬರ್ತೀನಿ, ಎಲ್ಲರ ಮನೆಗೆ ಬರ್ತೀನಿ, ವಿಶೇಷವಾಗಿ ಹಳ್ಳಿ ಹಳ್ಳಿ ಬರ್ತೀನಿ. ನಮ್ಮ ಅಭ್ಯರ್ಥಿಗಳಿಗೆ ನೀವೆಲ್ಲ ಸೇರಿ ಕನಿಷ್ಠ ಒಂದು ಇಪ್ಪತ್ತೈದು ಹೆಸರನ್ನ, ವಿ ಐ ಪಿ ಹೆಸರುಗಳು, ಪ್ರತಿಷ್ಠಿತ ಹೆಸರುಗಳನ್ನ ನಂಬರ್ನ ನಾವು ದಯವಿಟ್ಟು ನೀವು ಜಯಪ್ರಕಾಶ್ ಹೆಗಡೆ ಕೈ ಕೊಡಬೇಕು. ಜಾಸ್ತಿ ಬೇಡ, ಇಪ್ಪತ್ತೈದು ಈ ಕಳಸ ತಾಲೂಕಲ್ಲಿ ನೀವು ಸಹಾಯ ಮಾಡಿ ಅಂತ. ಇವತ್ತೇನಾದ್ರೂ ಅವರು ವಿದರ್ಭ ಪ್ಯಾಕೇಜಿನ ಜಯಪ್ರಕಾಶ್ ಹೆಗಡೆ ಕೊಡಿಸಿದ್ದು, ಐವತ್ತು ಸಾವಿರ ಲಕ್ಷ ಕೋಟಿ ಎಲ್ಲ ಅವ್ರು ಕೊಡಿಸಿದ್ದು. ಇವತ್ತು ಕಾಫಿ ಬೆಳೆಗಾರರಿಗೆ ಹೋರಾಟ ಮಾಡಿದ್ರು, ಯಾರು ಯಾವ ಒಂದು ಎಂ ಪಿಗಳು ಕೂಡ ಮಾಡಲಿಲ್ಲ. ಹಾಗಾಗಿ ನಾವು ನಮ್ಮ ಬೆಳೆಗಾರರ ಪರ ಹೋರಾಟ ಮಾಡಿದ್ದಾರೆ. ನಿಮ್ಮೆಲ್ಲರ ಒಂದು ಒಳ್ಳೆಯ ನೆಚ್ಚಿನ ಅಭ್ಯರ್ಥಿ, ಅವರನ್ನು ಗೆಲ್ಲಿಸ್ಬೇಕು. ಅಷ್ಟಲ್ಲದೆ ಸ್ನೇಹಿತರೆ, ಇನ್ನು ಕೆಲವೇ ಸೆಪ್ಟೆಂಬರ್ ಅಕ್ಟೋಬರ್ ಒಳಗೆ ನೀವು ಮುಂದೆ ಕೂತಿರಲ್ಲ, ನಿಮ್ಮ ಚುನಾವಣೆ ಬರುತ್ತೆ. ಆದರೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಆ ಚುನಾವಣೆ ಕೂಡ ಅನುಕೂಲ ಆಗುತ್ತೆ. ಎಲ್ಲರನ್ನು ತೆಗೆದುಕೊಳ್ಳಿ, ಯಾರನ್ನು ಕೂಡ ಪಕ್ಷಕ್ಕೆ ಬೇಡ ಅನ್ಬೇಡಿ. ಎಲ್ಲ ಕಳ್ಳನಿಗೂ ಒಂದೇ ಓಟು, ಕುಂಡನಿಗೂ ಒಂದೇ ಓಟು, ಕುರುಡನಿಗೂ ಒಂದೇ ಓಟು, ಒಳ್ಳೆಯನಿಗೂ ಒಂದೇ ಓಟು. ಯಾರನ್ನು ಕೂಡ ಬೇಡ ಅನ್ಬೇಡಿ. ಪಕ್ಷವನ್ನು ಬಲಪಡಿಸಿ, ಸರಿಯಾಗಿ ಬಲಪಡಿಸಿ ಬಲಪಡಿಸಿ. ನಾವು ನೀವೆಲ್ಲ ನಮ್ಮ ಕಣ್ಮುಂದೆ ನೀವು ಈ ಕೂತ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮೆಂಬರ್ ಆಗಬೇಕು, ತಾಲೂಕ್ ಪಂಚಾಯತಿ ಕಳಸ ತಾಲೂಕ್ ಪಂಚಾಯತ್ ನಮ್ದಾಗಬೇಕು, ಜಿಲ್ಲಾ ಪಂಚಾಯತಿ ನಮ್ದಾಗಬೇಕು. ಅವಾಗ ಗೆಲ್ಲರಲ್ಲಿ ನೀವೇ, ನಾವೆಲ್ಲ ಕಷ್ಟಪಡ್ತೀವಿ. ಈಗ ನಾವು ಜಯಪ್ರಕಾಶ್ ಹೆಗಡೆ ಅವ್ರನ್ನ ಹಗಲಿರುಳು ಬರೀ ನಾನು ಕಾಂಗ್ರೆಸ್ ಅಂದ್ರೆ ಯಾರು ಲೀಡರ್ ಆಗಲ್ಲ. ಜನರಿಗೆ ಲೀಡರ್ ಆಗಬೇಕು, ಜನಕ್ಕೆ ಲೀಡರ್ ಆಗಬೇಕು, ಪಕ್ಷಕ್ಕೆ ಲೀಡರ್ ಆಗಲ್ಲ, ಜನಗಳೇ ಲೀಡರ್ ಆಗಬೇಕು. ಹಳ್ಳಿಯಲ್ಲಿ ಹೋಗಿ ಜನರ ಕಷ್ಟ ಸುಖ ನಿವಾರಣೆ ಮಾಡಿ ಪ್ರತಿಯೊಬ್ಬರ ಕಷ್ಟ ಕೇಳಿ. ರೂಲಿಂಗ್ ಪಾರ್ಟಿ ಇದೆ, ರೂಲಿಂಗ್ ಪಾರ್ಟಿಲಿ ಪ್ರತಿಯೊಬ್ಬರು ಕೂಡ ಶಾಸಕರೇ. ರೂಲಿಂಗ್ ಪಾರ್ಟಿಲಿ ಕಾರ್ಯಕರ್ತ ಅಂದ್ರೆ ಪ್ರತಿಯೊಬ್ಬರು ಕೂಡ ಶಾಸಕರಿದ್ದಂಗೆ. ನಮ್ಗೆ ಬೇಕಾದ ಅಧಿಕಾರಿಗಳು ನಮ್ಮ ನಾಯಕರು ಮಠ ಹಾಕೊಡ್ತಾರೆ. ಕೆಲಸ ಮಾಡಿಸಿ, ಬಡವನ ಕೆಲಸ ಮಾಡಿಸ್ಬೇಕು. ನೀವೆಲ್ಲ ದೊಡ್ಡ ಲೀಡರ್ ಆಗಿ ಬೆಳಿಬೇಕು. ಅದಕ್ಕೇನು ಮಾಡ್ಬೇಕಂದ್ರೆ ಜಯಪ್ರಕಾಶ್ ಹೆಗಡೆ ಅವರು ನಾವು ಗೆಲ್ಲಿಸ್ಲಿಕ್ಕೆ ಸ್ವಲ್ಪ ಬಿಸಿಲಿದೆ, ಮಧ್ಯಾಹ್ನ ಮಾಡೋಕ್ಕಾಗಲ್ಲ ನಿಜ. ಬೆಳಿಗ್ಗೆ ಆರೂವರೆ ಏಳು ಗಂಟೆಗೆ ಆರೂವರೆ ನಾವು ಹಳ್ಳಿಲಿರ್ಬೇಕು. ಬೆಳಿಗ್ಗೆ ಆರೂವರೆ ಅಂದ್ರೆ ಎಷ್ಟೋ ಜನನೂ ಒಂದು ಮಹಾ ಅಭಿಯಾನ ಮಾಡಬೇಕು. ನಮ್ಗೆ ಒಳ್ಳೆ ವಾತಾವರಣ ಇದೆ. ಬಿ ಜೆ ಪಿ ಕಳಸದಲ್ಲಿ ಹರ ಹರ ಹರಿದ ಮನೆ ಆಗಿದೆ, ಅದು ನೀರು ಇನ್ನಷ್ಟು ತುಳಿಬೇಕು. ಅದು ಬಲಿಷ್ಠ ಆಗಕ್ಕೆ ಬಿಡಕೂಡದು. ಇವತ್ತು ಹರಿದ ಮನೆ ಆಗಿದೆ, ಯಾರ ನಾಯಕತ್ವ ನಿನ್ನ ಕಳಿಸ್ತಲ್ಲಿ ಅದು ನೀವೆಲ್ಲ ಎಷ್ಟು ಬೇಕಷ್ಟು ಬಗ್ಬಳಿಬೇಕು. ಬಗ್ಬೇಕಂತ ದೊಡ್ಡತೆ ಹೊಡೆಯೋದಿಲ್ಲ. ಪ್ರತಿಯೊಬ್ಬ ಲೀಡರ್ನ ನಮ್ಮ ಪಕ್ಷಕ್ಕೆ ಕರ್ಕೊಂಡ್ಬಂದು ಬೆಳೆಸಿ ಆ ಪಾರ್ಟಿನ ವೀಕ್ ಮಾಡಬೇಕು. ಖಂಡಿತ ನಾನು ನಿಮ್ಮೊಂದಿಗೆ ಕೈ ಜೋಡಿಸ್ತೀವಿ. ಜಯಪ್ರಕಾಶ್ ಹೆಗಡೆ ಅವ್ರನ್ನ ಮೊದಲ ಕೆಲಸ ಅವ್ರನ್ನ ಗೆಲ್ಲಿಸ್ಬೇಕು. ಹೆಚ್ಚಿನ ಬಹುಮತದಿಂದ ನಾವೆಲ್ಲ ಗೆಲ್ಲಿಸ್ಬೇಕು ಸ್ನೇಹಿತರೆ. ಇಷ್ಟೇ, ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗಲ್ಲ. ನನ್ನ ಅವಧಿಯಲ್ಲಿ ಸಾಕಷ್ಟು ಕೆಲಸಗಳನ್ನ ನಾನು ಮಾಡಿದ್ದೆ. ಆ ಕಾರಣಕ್ಕೆ ನಮ್ಮ ಆತ್ಮವಿಶ್ವಾಸನೇ ನಾನು ಇಲ್ಲಿ ಕೆಲಸ ಮಾಡಿದ್ದೆ.
ವಂಚನೆ ಮಾಡಿದ್ರ. ನಿಜ ಹೇಳ್ಬೇಕಂದ್ರೆ ಹಾಸ್ಪಿಟ್ಲು, ಈ ಹಾಸ್ಪಿಟ್ಲು, ಕಾಲೇಜು, ಅನೇಕ ತುಂಬು ಸೇತುವೆ ನೋಡಿ, ನೀವೆಲ್ಲ ಹೋಮ್ ಸ್ಟೇ ಮಾಡಿದ್ದೀವಿ. ಹೋಮ್ ಸ್ಟೇ ಬಂದಾಗ ನಾವು ಯಾತ್ರಾ ಸ್ಥಳ ತೋರಿಸ್ತಾ ತುಂಬು ಸೇತುವೆ ತೋರಿಸ್ತೀವಿ. ನಮ್ಗೆ ಆ ಖುಷಿ ಆಗುತ್ತೆ. ಎಷ್ಟೋ ಜನರ ಬದುಕು ಜೀವನ ಹೋಮ್ ಸ್ಟೇಯಿಂದ ಹೋಗುತ್ತೆ. ಯಾಕೆ ನೀವು ತುಂಬು ಸೇತುವೆ ತೋರಿಸ್ತೀರಿ, ದೇವಸ್ಥಾನ ತೋರಿಸ್ತೀರಿ, ಯಾತ್ರಾ ಸ್ಥಳ ನಿರ್ಮಾಣ ಆಗ್ತದೆ. ಅಷ್ಟೇ ಅಲ್ಲದೆ ನಾವು ಹೋರ್ನಾಡು ಕಳಸ ಸೇತುವೆ ಮಾಡಿದ್ದೇವೆ, ಪ್ರಗತಿಯಲ್ಲಿದೆ. ಮತ್ತು ಮುಂಡಗದ ಮನೆ ಸೇತುವೆ ಪ್ರಗತಿಯಲ್ಲಿದೆ, ಕೊಡಮನೆ ಸೇತುವೆ ಟೆಂಡರ್ ಆಗಿದೆ. ಅವೆಲ್ಲ ಬಹಳ ಕಷ್ಟ. ಮಳೆಗಾಲದಲ್ಲಿ ಮಕ್ಕಳು ಓದಕ್ಕೆ ಬರೋಕ್ಕಾಗ್ತಿಲ್ಲ. ನೂಜಿ ಆಗಿದೆ, ಹೊಸಕೊಪ್ಪ ಆಗಿದೆ, ಕುಳ್ಕೊಪ್ಪ ಆಗಿದೆ, ಮುಳ್ಳೋಡಿ ಆಗಿದೆ, ಬಾಳದಲ್ಲಾಗಿದೆ. ಇನ್ನೊಂದು ಎರಡು ಮೂರು ಹೆಸರು ಬರ್ತಾ ಇದೆ. ಎಲ್ಲ ಜನ ಹಳ್ಳಿ ಹಳ್ಳಿಯನ್ನು ಮತ್ತು ಪಟ್ಟಣವನ್ನು ಜೋಡಿಸುವಂತ ನಮ್ಮ ಸರ್ಕಾರ ಮಾಡಿದೆ. ಆ ಕಾರಣದಿಂದ ನಮ್ಮ ಆತ್ಮವಿಶ್ವಾಸ ಇದೆ. ಪ್ರತಿ ಹಳ್ಳಿಯಲ್ಲಿ ಹೋಗೋಣ, ಪ್ರತಿ ಹಳ್ಳಿಯಲ್ಲಿ ಕೂಡ ಎಲ್ಲರನ್ನು ಮಾತಾಡ್ಸೋಣ. ನಿಮಗೆ ನಾಯಕತ್ವ ಕೊಡ್ತೀವಿ, ನಾವು ನಿಮ್ಗೆ ಕೆಲಸ ಮಾಡ್ತೀವಿ, ನಮ್ಮ ಸರ್ಕಾರ ಇದೆ, ಸಿದ್ದರಾಮಯ್ಯ ಇದ್ದಾರೆ, ಡಿ ಕೆ ಶಿವಕುಮಾರ್ ಇದ್ದಾರೆ, ಕೆಲಸ ಮಾಡ್ತೀವಿ ನಾವು ಅಂತೇಳಿ ವಿಶ್ವಾಸ ತುಂಬಿ ಒಂದು ಮೂರ್ನಾಲ್ಕು ದಿವಸದಲ್ಲಿ ಎಲ್ಲರೂ ಕರ್ಕೊಂಡ್ಬರ್ಬೇಕು. ಸೇರ್ಪಡೆ ಕಾರ್ಯಕ್ರಮ ಇನ್ನೊಂದಿನ ಮಾಡೋಣ ಮಾಡೋಣ. ಎಲ್ಲ ಎಲ್ಲ ಪಾರ್ಟಿಯನ್ನು ಗುಡಿಸಿ ಕಾಂಗ್ರೆಸ್ ಕರ್ಕೊಂಡು, ಎಲ್ಲ ಗುಡಿಸಿ ಕರ್ಕೊಂಡ್ಬರ್ಬೇಕು. ಇದಕ್ಕೆ ನೀವು ಸಜ್ಜಾಗ್ತೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕಾಂಗ್ರೆಸ್ ಪಕ್ಷನ ಬಲಪಡಿಸ್ತಾ, ಸನ್ಮಾನ್ಯ ನಮ್ಮ ಅಭ್ಯರ್ಥಿಗಳಾದಂಥ ಜಯಪ್ರಕಾಶ್ ಗೆಲ್ಲಿಸ್ತಾ, ನರೇಂದ್ರ ಮೋದಿ ಅವರನ್ನು ಬಲಪಡಿಸ್ತಾ, ಕಾಂಗ್ರೆಸ್ ಪಕ್ಷವನ್ನು ಸಮೃದ್ಧಿಯಾಗಿ ಕಟ್ಟುವ ಕೆಲಸ ನಾವೆಲ್ಲ ಮಾಡೋಣ ಅಂತ ನಾನು ಈ ಸ್ಥಿತಿ ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಬಹುಶಃ ಎಲ್ಲರೂ ಮಾತಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಹೇಳ್ತಾ.